ನಮಸ್ಕಾರ. Besina maharshi. ನವರಾತ್ರಿಯ ಆರನೇ ದಿನವಾದ ಇಂದು ದೇವಿ ಕಾತ್ಯಾಯಿನಿ ಸ್ವರೂಪಿಣಿಯಾಗಿ ಆರಾಧಿಸಲ್ಪಡುತ್ತಾಳೆ. ಕಾತ್ಯಾಯಿನಿ ದೇವಿ ಆಜ್ಞಾಚಕ್ರದ ಪ್ರತೀಕ ಹಾಗೂ ಪೀನಿಯಲ್ ಗ್ರಂಥಿಯ ನಿರ್ಮಾಪಕಿ. ಪೀನಿಯಲ್ ಗ್ರಂಥಿಯನ್ನು ಮೂರನೇ ಕಣ್ಣು ಎಂದು ಕರೆಯುತ್ತಾರೆ. ಪೀನಿಯಲ್ ಗ್ರಂಥಿಯ ಚಕ್ರ ಆಜ್ಞಾಚಕ್ರ. ಇಂದು ಕಾತ್ಯಾಯಿನಿ ಎಂಬ ಸ್ವರೂಪದಲ್ಲಿ ಧರ್ಮರಕ್ಷಕಳಾಗಿ ರಾಕ್ಷಸವಧೆಗಾಗಿ ಕಾಯುತ್ತಿದ್ದಾಳೆ. ಪೀನಿಯಲ್ ಗ್ರಂಥಿ ಒಂದು ಕ್ರಿಸ್ಟಲ್ ಮರಳಿನ ತರಹ. ಕ್ರಿಸ್ಟಲ್ ಘನರೂಪದಲ್ಲಿರುವ ಜೀವವಸ್ತು. ಈ ಕ್ರಿಸ್ಟಲ್ ಮೇಲೆ ಬಲ ಬಿದ್ದರೆ ಕ್ರಿಸ್ಟಲ್ ಕೆರಳುತ್ತದೆ. ಕೆರಳಿದ ಸರ್ಪದಂತಾಗಿ ವಿದ್ಯುತ್ ತರಂಗಗಳನ್ನು ಹೊರಸೂಸುತ್ತದೆ. ಸೇಮ್ ಮರಳು ಕೂಡ ಸೂರ್ಯನ ಕಿರಣದ ಪ್ರಭಾವ ಬಿದ್ದರೆ ವಿದ್ಯುತ್ ತಯಾರಿಸುತ್ತದೆ. ಇದೇ ಸಿಲಿಕಾನ್ ಸೋಲಾರ್ ಪ್ಯಾನೆಲ್ಗಳಲ್ಲಿ ಬಳಸುವರು. ಇದೇ ವಿಜ್ಞಾನದಲ್ಲಿ ಪೀಝೋ ಎಲೆಕ್ಟ್ರಿಕ್ ಎಫೆಕ್ಟ್ ಪೀನಿಯಲ್ ಗ್ರಂಥಿ ಕೂಡ ಕ್ರಿಸ್ಟಲ್. ಆದ್ದರಿಂದ ಮಂಗಳಾರತಿ ಬೆಳಕಿಗೆ ಗಂಟೆಯ ಶಬ್ದ ತರಂಗಗಳ ವಿದ್ಯುತ್ಕಾಂತೀಯ ಶಕ್ತಿಯನ್ನು ತಯಾರಿಸಿ ಇಡೀ ಬ್ರಹ್ಮಾಂಡಕ್ಕೆ ಸಂಪರ್ಕವೀಯುತ್ತದೆ. ಪೂಜೆಯಲ್ಲಿ ಗಂಟೆ ಮಂಗಳಾರತಿಯ ಪರಿಣಾಮ ಇದಾಗಿದೆ. ಇದೇ ಮೂರನೇ ಕಣ್ಣಾಗಿ ವಿಶ್ವ ಸಂಪರ್ಕಕ್ಕೆ ಆಂಟೆನ್ನ ಆಗಿದೆ. ಈ ಆಂಟೆನ್ನ ವಿಶ್ವ ವಿಶ್ವದ ಜ್ಞಾನವನ್ನು ಅಥವಾ ಬ್ರಹ್ಮಾಂಡದ ಜ್ಞಾನವನ್ನು ನಮಗೆ ಪ್ರೇರೇಪಿಸಿ ನಮ್ಮ ಜ್ಞಾನವನ್ನು ಬ್ರಹ್ಮಾಂಡಕ್ಕೆ ಕಳಿಸುತ್ತದೆ. ಈ ಒಂದು ಅಂತರ ಪ್ರಕ್ರಿಯೆಯನ್ನು ಈ ಆಂಟೆನ್ನ ಪೀಸು ಎಲೆಕ್ಟ್ರಿಕ್ ಎಫೆಕ್ಟಿನಿಂದ ಈ ಕ್ರಿಸ್ಟಲ್ ಅಥವಾ ಪೀನಿಯಲ್ ಗ್ಲ್ಯಾಂಡ್ ಮಾಡುತ್ತದೆ. ಭಗವಂತನ ಸೃಷ್ಟಿ ಸೂತ್ರ ಅಸ್ತಿತ್ವ ಕಾರಿಣಿ ಭವ್ಯ ತರಂಗಗಳನ್ನು ಈ ಆಂಟೆನ್ನ ಮೂಲಕ ದೇವಿ ಕಾತ್ಯಾಯಿನಿ ಧರ್ಮದಲ್ಲಿ ಈ ಜಗತ್ತನ್ನು ನಡೆಸುತ್ತಾ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕಳಾಗಿ ಹೇಳು. ಧರ್ಮಕ್ಕಾಗಿ ಕಾತುರ ಆತುರಳಾಗಿ ಪೀನಿಯಲ್ ಗ್ರಂಥಿಯ ಒತ್ತಡ ಕಾಯ್ದುಕೊಂಡು ರೋಷಾವೇಶದ ಸ್ವರೂಪಳಾಗಿ ವ್ಯಾಘ್ರಳಾಗಿ ಇದ್ದಾಳೆ ದೇವಿ ಕಾತ್ಯಾಯಿನಿ. ಇವಳೇ ಅಕ್ಷರಶಃ ಚಾಮುಂಡಿ, ಪಾರ್ವತಿಯ ಸ್ಪಷ್ಟ ಅವತಾರಿಣಿ. ಚಕ್ರಗಳೆಂದರೆ ಭವ್ಯ ಶಕ್ತಿಯ ಸುಳಿಗಳು. ಆ ಸುಳಿಗಳೇ ಆತ್ಮಶಕ್ತಿ. ಆ ಆತ್ಮಶಕ್ತಿಯೇ ಆ ಆತ್ಮಶಕ್ತಿಯೇ ಈ ದೇವ ದೇವತೆಯ ಕುಂಡಲಿನಿ ಶಕ್ತಿಯ ಒಂದು ಸ್ವರೂಪಗಳು ಹಾಗೂ ಕೇಂದ್ರಗಳು. ಆ ಕೇಂದ್ರವೇ ದೈವಿಕ ಸ್ವರೂಪಗಳು. ಈ ಮಹಾತಾಯಿ ನಮ್ಮ ಕಣ್ಣಿನ ಕಣ್ಣುಗಳ ಮಧ್ಯೆ ಭೂಮ ಭ್ರೂಮಧ್ಯದಲ್ಲಿ ನೆಲೆಸಿಹಳು. ನಮಸ್ಕಾರ. Besina maharshi.